ದಿವಸದ ಹಿಂದಿನ ದಿನ ಈ ಸತ್ಯಾವತಾರದ ಬಗ್ಗೆ ನಾವು ಪ್ರಚಾರ ಶುರು ಮಾಡಿದ್ವಿ. ಸೊ ಇಡೀ ಮಂಡ್ಯದ ನಗರದ ಒಂದಷ್ಟು ಜನಗಳಿಗೆ ಕುತೂಹಲ, ಏನಿದು ಸತ್ಯಾವತಾರ, ಯಾಕೆ ಸತ್ಯಾವತಾರ ಅಂತ. ಸೊ ಸತ್ಯಾವತಾರ ಹೇಗೆ ಬಂತು ಅಂದ್ರೆ, ಸೊ ಸಣ್ಣ ಬದಲಾವಣೆಯನ್ನು ಅಪೇಕ್ಷಿಸುವ ನಾನೇನು ಅನ್ಯ ಗ್ರಹ ಜೀವಿ ಅಲ್ಲ, ಇರುವ ಗ್ರಹದಲ್ಲೇ, ಇರುವ ಭೂಮಿಯಲ್ಲೇ ಸಣ್ಣದೇನಾದರೂ ಒಂದು ಸಣ್ಣ ಅಪೇಕ್ಷಿಸಿದೆ. ಸೊ ಹಾಗಾಗಿ ನನ್ನ ಮೊದಲನೆಯ ಮಗಳ ಮೊದಲನೇ ವರ್ಷದ ಜನ್ಮದಿನವನ್ನ ಮಂಡ್ಯ ನೆಲದ ಎಲ್ಲ ಸ್ಥಳೀಯ ಗಾಯಕರು, ಕಲಾವಿದರನ್ನ ಬಳಸಿಕೊಂಡು ಆ ಹುಟ್ಟಿದ ದಿನವನ್ನು ಆಚರಿಸಿದೆ. ಈಗ ಎರಡನೆಯ ಮಗಳ ಮೊದಲನೇ ವರ್ಷದ ಜನ್ಮದಿನ. ಪಾಯಿಂಟ್ ಟು ಬಿ ನೋಟೆಡ್, ಎರಡನೇ ಮಗಳ. ಸೊ ನಾನು ಒಂದು 5 ವರ್ಷ ಕ್ರಮಿಸಿದ್ದೀನಿ. 5 ವರ್ಷದಲ್ಲಿ ನನ್ನ ಸೇರುವ ಸಾಂಗತ್ಯ, ಓದುವುದು, ಮತ್ತೆ ನನ್ನ ಆಲೋಚನಾ ಕ್ರಿಯೆಗಳು, ಇದೆಲ್ಲ ಸ್ವಲ್ಪ ಇನ್ನಷ್ಟು ಗಟ್ಟಿಯಾಯಿತು. ಸೊ ನಾನು ಏನ್ ಮಾಡ್ಬೋದು, ಇದು ಎರಡನೇ ವರ್ಷದ, ಎರಡನೇ ಮಗಳ ಮೊದಲನೇ ವರ್ಷದಕ್ಕೆ ಅಂತ ಯೋಚನೆ ಮಾಡ್ಬೋದು. ಇಲ್ಲ, ನಾನು ಏನಾದ್ರು ದೊಡ್ಡ ಸಂದೇಶನೇ ಮಾಡಬೇಕು. ನಾನು ಯಾವಾಗಲೂ ಒಂದು ನಂಬೋದು, ಅಬ್ಬಬ್ಬ ಅಂದ್ರೆ ಒಬ್ಬ ಮನುಷ್ಯ ಸೋಲ್ಬೋದು, ಸಾಯಲ್ಲ. ಹಾಗಾಗಿ ನಾನು ಏನಾದ್ರೂ ನಿಂತ್ರೆ ಕಂಪ್ಲೀಟ್ ಸಕ್ಸಸ್ ಮಾಡ್ಬೇಕು ಅಂತ ನಿಂತ್ಕೊಂಡೆ. ಸೊ ಆಗ ನಾನು ನೆನಪು ಬಂದಿದ್ದು, ಮಂಡ್ಯ ನೆಲದ ಒಂದಷ್ಟು ಸಾಹಿತಿಗಳ ಒಡನೆ ನನ್ನ ಎರಡನೇ ಮಗಳ ಬರ್ತಡೇ ಮಾಡಬೇಕು ಅಂತ. ಸೊ ಆಗ ನನಗೆ ತಟ್ಟಂತ ಉಳಿದಿದ್ದು ಕರ್ನಾಟಕದ ಈ ತಲೆಮಾರಿನ ಅತ್ಯಂತ ಶ್ರೇಷ್ಠ ಗಾಯಕ ರಾಮಚಂದ್ರ ಅವರು. ಸೊ ನಾನು ಡಿಸ್ಕಷನ್ ಮಾಡಿದೆ, ಸರ್ ನಾನು ಸತ್ಯಾವತಾರ ಮಂಡ್ಯದಲ್ಲಿ ಮಾಡ್ಸೋಣ ಸರ್, ಒಂದಷ್ಟು ಸಾಹಿತಿಗಳನ್ನ ಕರೆಸೋಣ ಅಂತ. ಅವ್ರು ಬಹಳ ಸಂತೋಷ ಆದರು. ಅದಕ್ಕೆ ನಂಗೆ ಸಹಕರಿಸಿದ್ದು ರಾಘವೇಂದ್ರ ಕಂಚನ್ ಸರ್. ಇದಕ್ಕೆ ಇನ್ನೂ ನನ್ನಷ್ಟು ಗೆಳೆಯರು, ನನ್ನ ಚಿತ್ರಕೂಟದ ಗೆಳೆಯರು, ಮತ್ತೆ ಇನ್ನಷ್ಟು ಮಿತ್ರರು, ಇಲ್ಲ ಸರ್ ಇನ್ನೂ ಒಂದು ದೊಡ್ಡದು ಮಾಡಬೇಕು, ಏನಾರು ಮಾಡಬೇಕು ಸರ್ ಅಂತಂದಾಗ ನಾವು ಒಂದಷ್ಟು ದೊಡ್ಡ ದೊಡ್ಡ ಸಾಹಿತ್ಯ ವಲಯ ವರ್ಗಗಳನ್ನೇ ನಾವು ಕರ್ಕೊಂಡ್ ಬರೋಣ ಅಂತ ನಿರ್ಧಾರ ಮಾಡಿದ್ವಿ. ಸಾಮಾನ್ಯರಲ್ಲಿ ಸಾಮಾನ್ಯದ ಅನ್ನೋ ಒಂದು ಕರೆಗೆ ಹೋಗ್ಬಿಟ್ಟು ರಾಷ್ಟ್ರಕವಿ, ವಿಶ್ವಮಾನವ, ವಿಶ್ವಚೇತನ ಕುವೆಂಪುರವರ ಮಗಳು ತಾರಿಣಿ ಅಮ್ಮನವರು ನನ್ನ ಕರೆಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಯಾಕಂದ್ರೆ ನಾನು ಮೈಸೂರು ಶೋರೂಮ್ ಓಪನ್ ಮಾಡಿದಾಗಲೂ ಅವರೇ ಬಂದು ಓಪನ್ ಮಾಡಿದ್ರು. 2 ವರ್ಷ ಆಯ್ತಮ್ಮ, ಚೆನ್ನಾಗಿ ನಡೀತಾ ಇದೆ.
ಆಮೇಲೆ ಇದರಲ್ಲಿ ಇನ್ನೊಂದು ಸಣ್ಣ ಸ್ವಾರಸ್ಯ ಇದೆ. ಅದು ನನ್ನ ಒಂದಷ್ಟು ಮಿತ್ರರು ಹೇಳಿದ್ರು, ಕುವೆಂಪುರವರು ಈ ಸತ್ಯಾವತಾರ ಹಾಡನ್ನ ತನ್ನ ಮಗಳ ಜನ್ಮದಿನಕ್ಕೆ ಬರೆದಿದ್ದು ಅಂತ ಕೇಳ್ಬಿಟ್ಟೆ. ಅಂದ್ರೆ ಇದು ಕಾಕತಾಳೀಯೋ ಅಥವಾ ಹೆಂಗೆ ಅಂತ ಗೊತ್ತಿಲ್ಲ. ನಾನು ಸತ್ಯಾವತಾರ ಮಾಡಬೇಕು ಅಂತ ಹೊರಟಿ ಇನ್ನೊಂದು 4-5 ದಿನ ಇದ್ದಾಗ ನಾನು ಒಂದಷ್ಟು ಗೆಳೆಯರು, ಸರ್ ಇದು ಹಿಂಗೆ ಸರ್ ಅಂತ. ಸೊ ನಾನು ಎಷ್ಟು ಅದೃಷ್ಟವಂತ ಅಂತ ಅನಿಸ್ತು. ಮತ್ತೆ ಸಿ ಅಶ್ವತ್ಥರವರೇ ನಮ್ಮ ಎದುರುಗಡೆ ಕೂತಿದ್ದಾರೆ. ಶ್ರೀಮತಿ ಚಂದ್ರಮ್ಮ, ನೀವು ನಮ್ಮ ಸಣ್ಣ ವ್ಯಕ್ತಿಯ ಒಂದು ಕರೆಗೆ ಹೋಗ್ಬಿಟ್ಟು ನೀವೆಲ್ಲ ಬಂದ್ರೆ ಮೇಡಮ್, ನಿಮಗೆ ಧನ್ಯವಾದಗಳು. ಆಮೇಲೆ ನಾವೆಲ್ಲರೂ ಬಹಳ ಅಚ್ಚುಮೆಚ್ಚಿನ ನಿರ್ದೇಶಕ, ಕಲಾತ್ಮಕ, ಕ್ರಿಯಾಶೀಲ. ನಾವು ಅವರ ಹೆಸರು ಹೇಳಿದ್ರೆ ನಮಗೆ ಇಡೀ ರೋಮಾಂಚನ ಆಗುವಂತ ನಮ್ಮ ನಾಗಾಭರಣ ಸರ್ ಒಪ್ಕೊಂಡ್ರು ಬರೋಕ್ಕೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಇಲ್ಲಿಗೆ ಸೇರ್ತಾರೆ. ಸೊ ನಾಗೇಂದ್ರ ಪ್ರಸಾದ್ ಸರ್ಗೆ ನಮ್ಮ ಮೇಲೆ ಬಹಳ ಹೆಮ್ಮೆ ಇದೆ. ಸೊ ನಾಗೇಂದ್ರ ಸರ್ಗೆ ಮತ್ತೆ BR Lakshman Rao sir, sir ನಿಮಗೂ ಸರ್ ನಿಮಗೆ ಪ್ರೀತಿಯ ಸ್ವಾಗತ ಸರ್. ಮತ್ತೆ ನಾನು ಯಾವಾಗಲೂ ಸ್ವಲ್ಪ ಪ್ರಗತಿಪರವಾಗಿ ತಿದ್ದುವ ಡಾಕ್ಟರ್ ಸಿ ಬಸವಲಿಂಗ ಸರ್, ಸರ್ ನಿಮಗೂ ಸರ್. ಆಮೇಲೆ ನಾವು ನಿಜವಾಗ್ಲೂ ನಮ್ಮ ಮಂಡ್ಯಕ್ಕೆ ಬಂದ ಮೊದಲನೇ ದಿನದಿಂದಲೇ ಅವ್ರು ಯಾರು ಅಂತ ನಮಗೆ ಎಲ್ಲರಿಗೂ ತೋರಿಸಿದಂತ ಡಾಕ್ಟರ್ ಕುಮಾರ್ ಸರ್, ನಿಜವಾಗ್ಲೂ ನಾವು ಅಂತ ಜಿಲ್ಲಾಧಿಕಾರಿ ಪಡೆಯೋಕ್ಕೆ ಬಹಳ ಪುಣ್ಯವಂತರು ಅಂತ ನಾನು ಬಯಸ್ತೀನಿ. ಕುಮಾರ್ ಸರ್ ಆಗಿರ್ಬೋದು, ಈಗಷ್ಟೇ ನಮ್ಮಿಂದ ಅರ್ಜೆಂಟ್ ಟೈಮ್ ಕೆಲಸಕ್ಕೆ ಹೋದಂತಹ ಜಿಲ್ಲಾ ವರಿಷ್ಠಾಧಿಕಾರಿಗಳು ಹಾಗೂ ನಮ್ಮ ರವೀಣನ ಮೇಲೆ ಬಹಳ ಅಭಿಮಾನ. ಯಾಕೆ ಅಂದ್ರೆ ನಮ್ಮೆಲ್ಲರಿಗೂ ನಿದರ್ಶನ, ಒಬ್ಬ ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯವಾಗಿ ಬೆಳಿಬೋದು ಅನ್ನೋದಕ್ಕೆ ನಮ್ಮ ಗಣಿಗ ರವಿಯಣ್ಣ ಅವರು ಕಾರಣ. ನಿಜವಾಗ್ಲೂ ನಮ್ಮ ರವಿಯಣ್ಣವರು ನಮಗೆ ಒಂದು ಪಾಸ್ಟ್ 12 ಇಯರ್ಸ್ ನನಗೆ ಗೊತ್ತು. ಸೊ ಅವರು ಒಂದು ಸಣ್ಣ ತಿಂಗಳೆಲ್ಲ ಹೇಳ್ಬಿಡ್ತೀನಿ, ಮೊದಲನೇ ಚುನಾವಣೆಯಲ್ಲಿ ಸೋಲ್ತಾರೆ. ಸೊ ನಾನು ಅವ್ರ ಜೊತೆ ಇದ್ದೆ. ಸೋತು ಎಲ್ಲ ಮನೇಲಿ ಕೂತಿದ್ರು. ನಾನು ನಮ್ಮ ತಾಯಿ ಒಂದಷ್ಟು ಜನ ಸುಮ್ಮನೆ ಒಂದು ಕ್ಯಾಶುವಲ್ ಮೀಟ್ ಹೋಗಿದ್ವಿ. ಸೋತಿದ್ದಾರೆ, ಒಂದು 2-3 ದಿನ ಆಗಿದೆ. ಎಲ್ಲ ಸಹಜವಾಗಿ ಕೇಳಿದ್ರು, ಏನಪ್ಪ ಏನಣ್ಣ ಅಂತ. ಅವ್ರು ಎಷ್ಟು ಸ್ಪಷ್ಟವಾಗಿ ಹೇಳಿದ್ರು ಅಂದ್ರೆ, ಇನ್ನೇನು ನೆಕ್ಸ್ಟ್ MLA ಅಂತ. ನೋಡಿ, ಆ ಸ್ಪಷ್ಟತೆ ನಮ್ಮೆಲ್ಲರಲ್ಲೂ ಇರಬೇಕು. ಆದ್ರಿಂದ ನಾವೆಲ್ಲರೂ ನಿಮಗೆ ನಿಮ್ಮ ಹಿಂಬಾಲಕರು. Thank you Revanna ಬಂದಿದ್ದಕ್ಕೆ.
ಇರುವಂತಹ ನಮ್ಮ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಜಯಪ್ರಕಾಶ್ ಗೌಡ ಸರ್, ನಿಮಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸೊ ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ನಾನು ಯಾವಾಗಲೂ ಹೇಳಕ್ ಬಯಸ್ತೀನಿ, ಆಹ್ವಾನಿತರೆಲ್ಲರೂ ಮಹನೀಯರೇ. ಹಾಗಾಗಿ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆಗಮನ ನಾನು ಬಯಸ್ತಾ, ಸೊ ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಚಿರಋಣಿ ಆಗಿದ್ದೀನಿ. ಯಾಕಂದ್ರೆ ಒಂದಷ್ಟು ಜನ ಹೇಳ್ತಿದ್ದೀನಿ, ಇದೇ ಫಸ್ಟ್ ಟೈಮ್ ಇರ್ಬೋದು, ಇಡೀ ಅಂಬೇಡ್ಕರ್ ಭವನ ತುಂಬಿ ನಿಂತಿ, ಮತ್ತೆ ಈಚೆ ಕಡೆನೂ 300-400 ಸೀಟ್ ತುಂಬಿದೆ. ಸೊ ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಮಂಕುತಿಮ್ಮನ ಕೆಲಸಗಳು ಹೀಗೆ ಮುಂದುವರೆದಿದೆ, ನಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.
ನಾನು ಮುಂದುವರಿಸ್ತಾ ಅಂತಹ ಕನ್ನಡದ ಶ್ರೇಷ್ಠ ಸಾಹಿತಿಗಳಲ್ಲಿ ಒಬ್ಬರಾದಂತಹ ಕೋಟಿ ನರಸಿಂಹಾಚಾರ್ಯ ಅವರ ಕುಟುಂಬಿಕರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹಾಗೂ ಬಿ.ಎನ್. ಶ್ರೀಕಂಠನವರ ಕುಟುಂಬಿಕರು ಆಗಮಿಸಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಕೆ.ಎಸ್. ನರಸಿಂಹಸ್ವಾಮಿ ಅವರ ಕುಟುಂಬಿಕರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮಂಡ್ಯ ಜಿಲ್ಲೆ ಈ ನಾಡಿಗೆ ಎಂಥ ಕೊಡುಗೆಯನ್ನು ಕೊಟ್ಟಿದೆ ಅಂದ್ರೆ ಈ ಮೂರು ಹೆಸರಲ್ಲಿ ಸಾಕೇನು. ನನ್ನ ಅತ್ಯಂತ ಪ್ರೀತಿಯ ಕವಿ, ನಾನು ಈ ಸುಗಮ ಸಂಗೀತದ ಹುಚ್ಚನ್ನು ಹಿಡಿಸಿಕೊಂಡದ್ದಕ್ಕೆ ಕಾರಣರಾದ ಕವಿ ಕೆ.ಎಸ್. ನರಸಿಂಹಸ್ವಾಮಿ ಅವರು. ಅವರ ಮೈಸೂರು ಮಲ್ಲಿಗೆಯ ಅಷ್ಟೂ ಕವಿತೆಗಳು ಪ್ರಾಯಶಃ ನನ್ನನ್ನು ಆವರಿಸಿಕೊಂಡ ಪರಿಯೇ ಇನ್ನೊಂದು ತೆರನಾಗಿತ್ತು.